ಒಳಗೆ ಬಹಳ ಭಾಳ ಅದ. ಆದ್ರೆ ತೆಗಿಯೋದು ಹೇಗೆ ಇದು ಗೊತ್ತಾದ್ರೆ ಕೀಲಿ ತೆಗಿಯೋದು ಹೇಗೆ? ಸ್ವಲ್ಪ ನಂಬರ್ ಇರುವುದಿಲ್ಲ, ಅದಕ್ಕೆ ಕೀಲಿ ಕೈ ಇರುವುದಿಲ್ಲ, ಅದಕ್ಕೆ ಬರೀ ನಂಬರ್ ಅಲ್ಲೇ ಇರ್ತದ. ಆದ್ರೆ ಅಲ್ಲೇ ಇದ್ರೂ ಯಾರಿಗೆ ತೆಗಿಯಕ್ಕೆ ಬರುವುದಿಲ್ಲ, ಯಾಕೆ? ಅವ್ರ ನಂಬರ್ ಅದು. ಕೀಲಿ ಕೈ ಇದ್ರೆ ಯಾವ ಹುಚ್ಚು ಸಹಿತ ತಗೊಂಡು ಹಿಂಗೆ ತೆಗಿಬಲ್ಲ. ಇದು ಹಂಗಲ್ಲ, ಶಾಣೆ ಇದ್ರೆ ತೆಗಿಯಕ್ಕೆ ಬರ್ತದ. ನಂಬರ್ ಕೀಲಿ ಗೊತ್ತಿಲ್ಲ ನಿಮಗೆ, ಎಷ್ಟು ಮಜಾ ಇರ್ತಾವ. ಅದನ್ನು ಸರಿಯಾಗಿ ಹೊಂದಿಸಲಾರ್ದೆ ನಂಬರ್ ಗೊತ್ತಿರದೆ ಇದ್ರೆ ಏನೂ ಮಾಡಕ್ಕೆ ಬರೋದಿಲ್ಲ. ಈಗ ಮಾಡೋದಿಲ್ಲೇನು, ಕಂಪ್ಯೂಟರ್ ಓಪನ್ ಮಾಡೋದಿರ್ತದಲ್ಲ, ಗೊತ್ತಿದ್ರೆ ಮಾಡಕ್ಕೆ. ಈಗ ನಮ್ಮಂಥವ್ರಿಗೆ ಏನು ಬರ್ತದೆ, ನಾವು ಸುಮ್ಮನೆ ಒಪ್ಕೋತ ಕೂತ್ರೆ ಅದೇನೂ ಮಾಡೋದಿಲ್ಲ. ಏ ನಾವು ಹಿಂಗೆ ಮಾಡಿದ್ರೆ ಏನೂ ಮಾಡೋದಿಲ್ಲ, ಅವ್ರು ಬರಬರ ಮಾಡ್ತಾರಲ್ಲ ಅಂತ ನಮಗೆ ಅನಿಸ್ತದೆ. ಅದು ಕೀಲಿ ನಮ್ಗೆ ಗೊತ್ತಿಲ್ಲ. ಹಂಗೆ ಇದೊಂದದ, ಅದು ಗೊತ್ತಿರಬೇಕು ಶಿಷ್ಯನೇ. ಅದು ಗೊತ್ತಾಯ್ತು, ತೆಗಿಯೋದು ಗೊತ್ತಾಯಿತು ಅಂದ್ರೆ ಒಳಗೆ ಏನದ ನಿನಗೆ ಗೊತ್ತಾಗ್ತದೆ. ಅದಕ್ಕದೊಂದು ಕೀಲದ, ಅದಕ್ಕೆ ಸಂಯಮ ಕೀಲಿ ಅಂತಾರೆ ಅವ್ರು, ಅದಕ್ಕೆ ಸಂಯಮ ಅಂತಾರೆ. ಅದೊಂದು ಸೂತ್ರ, ಸಂಯಮ ಸೂತ್ರ, ಸಂಯಮ ವಿಧಾನ, ಸಂಯಮ ಯೋಗ ಬಹಳ ಅದ್ಭುತವಾದದ್ದು. ಏನದು ಸಂಯಮ ಯೋಗ? ಅದಕ್ಕೆ ಮೂರು ಸೂತ್ರಗಳನ್ನು ಆತ ಹೇಳ್ತಾನೆ. ದೇಶಬಂಧ ಚಿತ್ತಸ್ಯ ಧಾರಣ, ತತ್ರ ಪ್ರತ್ಯಯೈಕತಾನತಾ ಧ್ಯಾನ, ಅಲ್ಲಿಂದ ತದೇವ ಅರ್ಥ ಮಾತ್ರ ನಿರ್ಭಾಸಂ ಸ್ವರೂಪ ಶೂನ್ಯಮಿವ ಸಮಾಧಿ. ಮೂರು ಮಾಡಬೇಕು. ಈ ಮೂರು ಕೂಡಿಸಿದಾಗ ತತ್ರ, ಈ ಮೂರು ಕೂಡಿಸಿದಾಗ ತ್ರಯಮೇಕತ್ರ, ಈ ಮೂರೂ ಒಂದರಲ್ಲೇ ನಾವು ಮಾಡ್ದೇವಿ ಅಂದ್ರೆ, ಜೋಡಿಸ್ದೇವಿ ಅಂದ್ರೆ ಅದಕ್ಕೆ ಸಂಯಮ ಯೋಗ ಅಂತ. ದೇಶ ಬಂಧ, ಪ್ರತ್ಯಯೈಕತಾನತ ಮತ್ತು ಅರ್ಥ ಮಾತ್ರ ನಿರ್ಭಾಸ, ಮೂರು ಸಂಗತಿ ಕೂಡಿಕೊಂಡು ಅದಕ್ಕೆ ಯೋಗ. ಸಂಯಮ ಅದೊಂದು ಕೀಲಿ, ಅದೊಂದು ಸ ಕೀಲಿ ಕೈ ಸಂಯಮ. ಇದು ಸಂಶೋಧನಾ ಪತಂಜಲರದು, ಯೋಗಿಗಳ ದೊಡ್ಡ ಸಂಶೋಧನೆ. ಅಂದ್ರೆ ನಮ್ಮ ಒಳಗಿರುವಂಥ ಟ್ರೇಸರ್, ಅದೇನಂತಿರಲ್ಲ ನಿಧಿ, ಅವ್ರೊಳಗೆ ಇರುವಂಥ ನಿಧಿಯನ್ನ ಹೊರಗೆ ಅದು ಅದ ಅಂತ ಅನ್ನೋದನ್ನ ಗೊತ್ತು ಮಾಡಿಕೊಡುವಂಥ ಒಂದೇನು ಯುಕ್ತಿ ಅದ, ಸಾಧನ ಅದ, ಅದಕ್ಕೆ ಸಂಯಮ ಅಂತ ಕರೆದಾರೆ. ಆದರೆ ಇದು ಗೊತ್ತಿರಬೇಕು. ಇದು ಯಾವಾಗ ಉಪಯೋಗ ಆಗ್ತದಂದ್ರೆ ನಾವು ಸಣ್ಣವರು ಅನ್ನೋದನ್ನು ಮೊದಲು ಬಿಡಬೇಕು.
ನಾವೇನಪ್ಪ, ನಮಗೇನೂ ಇಲ್ಲ, ನಾವೆಲ್ಲ ಸುಮ್ಮನೆ ಬದುಕಾಕ ಹತ್ತೀವಿ, ಹಿಂಗೆ ಅನಬಾರದು. ನಮ್ಮ ಒ ನಮಗೆ ಗೊತ್ತಿಲ್ಲ ನಾವು ಬಡವರು, ಆದ್ರೆ ನಮ್ಮ ಒಳಗೆ ಅದೇ ಅನ್ನೋದನ್ನು ಮರಿಬಾರ್ದು ಅಷ್ಟೆ. ದೇವರು ಎಲ್ಲರ ಮಧ್ಯದಲ್ಲೂ ಅದನ್ನು ಇಟ್ಟಿರ್ತಾನ, ಬಳಸಬೇಕಷ್ಟೆ. ಅದನ್ನು ಹಾಗೆ ಹೊರಹೊಮ್ಮಿಸು. ಅದಕ್ಕೊಂದು ವಿಧಾನ, ಕಲೆ, ಒಬ್ಬ ಗುರು, ಇವೆಲ್ಲದರ ಅವಶ್ಯಕತೆ. ಎದಕ್ಕೆ? ಗುರು ಏನಾರೇ ಹೊರಗಿಂದ ಮಾಡ್ತಾನಂತಲ್ಲ, ನಮ್ಮ ಒಳಗಿಂದನ್ನೇ ಅಭಿವ್ಯಕ್ತ ಮಾಡೋದನ್ನು ಆತ ತಿಳಿಸ್ತಾನಷ್ಟೆ. ಆಕಾಶದಿಂದ ತರುವುದಿಲ್ಲ ಅದನ್ನು, ನಮ್ಮ ಒಳಗ ಇರೋದನ್ನು ಅಭಿವ್ಯಕ್ತ ಮಾಡಿ. ತೋಟಗಾರ ತೋಟಗಾರ ಏನು ಮಾಡ್ತಾನೆ? ಇರೋದನ್ನೇ ಅದು ಗೊತ್ತಿರ್ತದ ಅವನಿಗೆ ಎದರಾಗಿ ಏನದ ಅಂತ, ಅದನ್ನವ ಹೀಗೆ ಬೆಳೆಸ್ತಾನೆ.